ಡೈಲಿ ಒಬ್ಳೆ ಸಾಯ್ಬೇಕು ಬೆಳಗ್ಗೆ ಎದ್ದಿ. ಯಾರು ಹೇಳಕ್ಕಿಲ್ಲ ಕಣಪ್ಪ, ನಾನು ಒಬ್ಳೇ ಎದ್ದು ಎಲ್ಲಾನು ಮಾಡಬೇಕು. ಎಲ್ಲಾರು ಬೆಚ್ಚಗೆ ಮನಿಕತ್ತಾರೆ ಬೆಚ್ಚಗೆ. ಆಲೆ ಆರೂವರೆ ಆಗಕ್ಕೆ ಬಂದದೆ. ಒಬ್ರು ಆರ ಇದ್ರ ನೋಡು, ಕರನು ಬಿಡ್ಕೊಳಕ್ ಯಾರು ಹೇಳಕ್ಕಿಲ್ಲ ಕಣಪ್ಪ, ಒಬ್ಳೆ ಕರ ಬಿಡ್ಕೋಬೇಕು. ಎಲ್ಲಾರ್ಗು ಮಲ್ಗಿತಕೆಯ ಟೀ ಕೊಡ್ಬೇಕು. ಐದು ನಿಮಿಷ ಲೇಟ್ ಆದ್ರೆ ಸಾಕು, ಟೀ ಕೊಟ್ಟಿಲ್ವಲ್ಲ ಟೀ ಕೊಟ್ಟಿಲ್ವಲ್ಲ ಅಂತ ರಾಗಿ ಹೇಳಕ್ ಸರಿಯಾಗವ್ರೆ ನೋಡು. ಇಷ್ಟೊತ್ತಾದ್ರೂ ಒಬ್ರು ಯಾರು ಎದ್ದಿದಾರ, ಹೆಂಗ್ ಬಿದ್ದವ್ರೆಲ್ಲವ. ಚಾಕ್ರಿ ಮಾಡಕ್ ನಾನು ಇವನ್ನೆಲ್ಲ ನಾನು ಇಲ್ವಾ ಬಿಟ್ಟಿಯಾಗಿ ಇವ್ರಿಗೆ? ಅಲ್ಲ ಕಸ ತುಂಬಾಕದ ತೊಡಿತಾಳು ಒಬ್ಳೆ ಅನ್ನೋದಿಲ್ಲ, ಅವ್ರಿಗೆ ಬೇಡ, ನನ್ನ ಗಂಡಂಗಾರು ಬೇಡವಾ?
ಲೇ ಭಾಗ್ಯ, ಲೇ ಭಾಗ್ಯೋ.
ಅಯ್ಯೋ ಹಾಲೆ ಸೈರನ್ ಸ್ಟಾರ್ಟ್ ಆಯ್ತು, ಭಾಗ್ಯ ಭಾಗ್ಯ ಅಂತ. ಏನ್ ಮರೆಯ, ಏನ್ ಹೇಳು?
ಏ ಲೇ ಟೀ ಕೊಡ್ಬಾ. ಹೋಗವಳೆ ಅದೆಲ್ಗೋ ಕಾಣೆ ಟೀ ಕೊಡ್ದಂಗೆ.
ಅದೇ ನೋಡು, ಸರಿಯಾಗಿ ಹೇಳ್ಬಿಡ್ತೀನಿ ನಿನಗೆ. ಮನ್ಗಿತಕ್ಕೆ ಟೀ ಬೇಕಂತೆ, ಬಾಯಿಲಿ ಕಸ ಬಚಾಕ್ಪ. ಡೈರಿ ಸೈರನೇ ಕೂಗಕ್ಕಾಗಿಲ್ಲ, ನಿನ್ ಸೈರನ್ ಸ್ಟಾರ್ಟ್ ಆಯ್ತದೆ ಐದು ಮುಖಲ ಆರು ಗಂಟೆಗೆ ಟೀ ಕೊಡು ಟೀ ಕೊಡು ಅಂತ. ಎದ್ ಬಂದ್ರಿ, ಎದ್ ಬನ್ನಿ ಇಲ್ಲಿ ಒಂಚೂರು ಕಸ ತುಂಬಾಕ್ಪ ಮರೆಯ, ಕಸ ತುಡ್ಕೊಡ್ತಾನೆ ತಗೋಗ್ಬಾ ತಿಪ್ಪೆಗಾಕ್ಪ. ಅಯ್ಯೋ ಹಾಳು ಮನೆ ಜ್ಞಾನ ಅದೆಲ್ಲ ಹಾಕೋದು ಮಂಕ್ರಿಯ ಬೇರೆ. ಅಯ್ಯೋ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲ ಹಾಕ್ಬಿಟ್ಟೆ. ಅಯ್ಯೋ ಹಿಂಗೆ ಹಿಂಗೆ ಜ್ಞಾನ ಸುದ್ದ ಇಲ್ದಂಗೆ ಆಗತ್ತೆ ಕಣ ನಂದು, ಇವ್ರ ಜೊತೆ ಒಡ್ಡಾಡಿ ಒಡ್ಡಾಡಿ ನಂಗೆ. ಎಲ್ಲ ಹಾಕ್ಬಿಟ್ಟೆ ನಾನು, ಇಲ್ಲೇ ಐತಲ್ಲ ಮಂಕ್ರಿ.
ಏಯ್ ಟೀ ಬಂದು ಮಾಡಿ ಕೊಡ್ಬಾ. ಏ ತುಂಬ ಹಾಕಿದ್ರೆ ಆಯಿತು, ಏನು ಕಸ ಕಸ ಅಂತ ಸಾಯ್ಬೇಡ.
ಅಯ್ಯೋ ನೋಡಿಲಿ ಅವನ. ಅಯ್ಯೋ ಮೊದಲೇ ಎದಾಳು ಕೊಡ್ತೀನಿ, ಎದ್ದು ಅದೇನು ಬಾ ಹೊರಗಡಿಗೆ ಮಲಗಿತವೆ, ಟೀ ಕೊಡು ಟೀ ಕೊಡು ಅನ್ಬೇಡ.
ಲೇ ಏ ಟೀ ತಂದು ಕೊಡಿಲ್ಗೆಯ, ನನಗೆ ಕುಡಿ ನಾನು ಹೇಳಕ್ಕಾಯ್ಕಿಲ್ಲ ಅಂತ ಗೊತ್ತಿಲ್ವಾ ನಿಂಗೆ? ಯಾಕಂಗಾಡ್ತಾದಿ?
ಅಯ್ಯೋ ಇವ ಹಿಂದಿದ್ದಿ ಬೇಕಂತ ತಡೆ ಹುಡ್ಕದ ಒಂಚೂರ ಮಂಕ್ರಿ ಎಲ್ಲ ಹಾಕ್ಬಿಟ್ಟೆ.
<laughs> ಏನವ ಇಷ್ಟೊಂದು ಚಳಿ ಆಯ್ತೈತಲೋ. ಅಲ್ಲಕಂದ್ಲೆ ಏನು ಎದ್ದೆಡ್ಕೆನೆ ತುಂಬಾಕ್ಬೇಕಾ? ಒಂದು ಏಳು ಗಂಟೆಗೆ ತುಂಬಿದ್ರೆ ಏನಾಯ್ತದೆ? ಬಾ ನಾನು ತುಂಬಾಕ್ತೀನಿ, ಟೀ ಮಾಡಿಕೊಡ್ಬಾಪ ಅಷ್ಟು.
ಅಯ್ಯೋ ಒಸಿ ಒಂದು ತುಂಬಾಕಾಕಿಲ್ಲ ಕಣ್ಮಾರಯ್ಯ ನೀನು, ಒಸಿ ಒಂದು ತುಂಬಾಕಾಕಿಲ್ಲ, ಡೈಲಿಯ ನೀನೇ ತುಂಬಾಕ್ತಿ ಕಸವ.
ಓ ಯಾವತ್ತವ ತುಂಬಾಕಿಲ್ಲ, ಡೈಲಿ ನಾನೇ ತುಂಬಾಕದಕ್ಕಂದ್ ಬಾ, ಎಲ್ಲೋ ಒಂದೊಂದು ದಿನ ತುಂಬಾಕ್ತಿಕಂದ್ ನೀನು.
ಅಲ್ಲಕಂದ್ರಿ ಮತ್ತೆ ತುಂಬಾಕ್ತೀನಿ ತುಂಬಾಕ್ತೀನಿ ಅಂತಿ. ಅಲ್ಲ ಕಸ ಇಲ್ಲೇ ಬಿದ್ದಿರ್ತದಪ್ಪ ಡೈಲಿಯ, ಬಂದು ನಾನೇ ತೋಡ್ ತುಂಬಾಕ್ತೀನಪ್ಪ.
ಏನು ಅಪ್ರೂಪಕ್ಕೆ ತುಂಬಾಕಿದ್ರೆ ಇವಳನ್ನ ನೋಡೋಕ್ಕಾಯ್ಕಿಲ್ಲ, ಇನ್ನು ಡೈಲಿ ತುಂಬೋದಾದ್ರೆ ಹೆಂಗೋ. ಏ ಹೋಗು ಟೀ ಮಡಿಕ ಬರೋಗು.
ಅಯ್ಯೋ ರಾಮ. ಅಲ್ಲ ಇನ್ನುವೇ ರಾಗಿ ಕುಯ್ಯಕ್ಕೆ ಹೋಗ್ಬೇಕು, ರಾಗಿ ಹೊಲದಲ್ಲೇ ಬಿದ್ದವೆ. ನೆನ್ನೆ ಬತ್ತಿ ಅಂದರೆ ಬರ್ನೇ ಇಲ್ಲ ನೀನು, ಎಲ್ಗೋಗಿದೆ ನೀನು ಎಲ್ಗೋಗಿದೆ ಅಂತ. ಅಲ್ಲ ನಾನು ಮಾವನು ಇಬ್ಬರೇ ಸೇರ್ಕೊಂಡು ರಾಗಿ ಕುಯ್ದಾಕಿದ್ವಲ್ಲ, ನೀನು ತಿರುಗಿ ನೋಡ್ಬಾರ್ದ ಹೊಲ್ದತ್ರಕ್ಕೆ? ಸರಿಯಾದ ಗಂಡ್ಸುಕೊಂಡ್ ಬಿಡು ನೀನು, ಹಿಂಗಾದ್ರೆ ಮನೆ ಉದ್ಧಾರ ಆಯ್ತವೆ.
ಅಯ್ಯೋ ಬತ್ತಿದೆ ಕಣಮ್ಮಿ ನೀನೇ, ಬತ್ತಿದೆ ಹೊಲ್ದತ್ರಕ್ಕೆಯ. ಏ ಒಂದಿಬ್ಬರು ಬೇಕಾದ್ರೆ ಸಿಕ್ಬಿಟ್ರಾ ಇನ್ನೇನು ಮಾಡೋಣ, ಹಾಳು ಮುಳು ಅಂತ ಮಾತಾಡ್ತಾ ಅಂಗಡಿ ಹತ್ರ ಕುತ್ಕೊಬಿಟ್ಟೆ ಬರೋಕ್ಕೆ ಟೈಮೇ ಆಗೋಯ್ತು. ಓ ಆಮೇಲಿಂದ ಬಂದು ನೋಡ್ದೆ ಕಣ್ಲೆ, ನೀವು ಯಾರು ಇತ್ತಿತ್ತಿಲ್ವಲ್ಲ, ಅತ್ತಿಗೆ ಕರೆದು ನಾನು ಮನೆಗೆ ಬಂದಪ್ಪ.
ಹ್ಞೂ ಡೈಲಿ ಸಿಗ್ತಾರೆ ನಿಂಗೆ, ಇವತ್ತು ಸಿಗ್ತಾರೆ ಇಬ್ರು, ಮಾತಾಡ್ತಾ ಕುತ್ಕೊಬಿಡತ್ತಾಗಲ್ಲೇ ಸರಿ ಆಯ್ತದೆ. ಅಲ್ಲ ಕಣ್ರಿ, ಒಂದು ಮುಯ್ಯಾಳು ಮಾಡ್ಕೊಂಡಿಲ್ಲ, ಇಲ್ಲ ಒಂದು ಹಾಳು ಮಾಡ್ಕೊಟ್ಟಿಲ್ಲ ನೀನು, ಬರೀ ಇದೇ ಆಯ್ತಲ್ಲ, ಬರೀ ಇದೇ ಆಗೋದಲ್ಲ ಹೇಳು ನಮಗೆ. ಅಲ್ಲ ಮನೇಲಿ ಬಂದು ಅಡುಗೆ ಮಾಡಬೇಕು, ಮನೆ ಬಂದು ಕೆಲಸ ಮಾಡಬೇಕು, ಅಲ್ಲಿ ರಾಗಿ ಕುಯ್ಬೇಕು. ಏನನ್ ಏನು ನನ್ನ ಮನ್ಸು ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ದೀರಿ ನೀವು?
ಏನು ಒಬ್ಳೆ ಕುಯ್ದಾಗ್ತಾ, ನಾನು ಕುಯ್ದಿತ್ತಿಲ್ವಾ? ನೆನ್ನೆ ಒಂದಿನ ಬಂದಿಲ್ಲ ಕಂತಕೋ, ಅಪ್ಪ ಇದ್ದಿತ್ತಿಲ್ವಾ ಜೊತೇಲಿ?
ನೋಡು ನೋಡು ತಿರ್ಗಾ ಹೆಂಗೆ ಮಾತಾಡ್ತಿ. ಅಲ್ಲ ಕಣ್ಮರೆಯ, ಈ ಸೊಂಟ ಮೈ ಕೈ ಎಲ್ಲ ನೋವು ಬಂದು ಕೂತವೆ, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ, ಎಲ್ಲ ನೋವು ನನಗೆ.
ಆಮೇಲಿಂದ ಅಲ್ಲಿ ಬಂದಿಲ್ಲ ಐಕ್ಳಿಗೆ ಅಡುಗೆ ಮಾಡ್ಕೊಡ್ಬೇಕು. ಅವ್ಳು ಸ್ಕೂಲ್ಗೆ ಹೋಯ್ತಾಳೆ, ಅವ್ನು ಸ್ಕೂಲ್ಗೆ ಹೋಯ್ತಾನೆ. ಮನೆಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಮಾವಂಗೆ ಹಿಟ್ಟು ಮಾಡಬೇಕು. ಏನು ಒಂದೇ ಕೆಲಸ ನನಗೆ?
ಅಲ್ಲಕಂದ್ಲೆ ಯಾರು ಏನು ಮಾಡಬಾರ್ದು ಮಾಡ್ಬಿಟ್ಟಿದೀಯಾ ಹೇಳು? ಏನು ಒಂದಿನ ಬರ್ದೆ ಹೋಗಿದ್ಕೆ ಏನು ಅಷ್ಟು ಮಾತಾಡ್ತಾ ಇದೆಯಲ್ಲ?
ಅಲ್ಲ ಕಣಪ್ಪ, ನಾ ಮಾಡೋದು ನಿಮ್ಮ ಕಣ್ಗೆಲ್ ಕಾಣಿಸ್ತದೆ, ನಾ ಮಾಡೋದು ಕಾಣಿಸ್ಬಿಟ್ಟದ ನಿನ್ ಕಣ್ಗೆ. ಕಂಡೋರ್ ಮಾಡೋದಾದ್ರೆ ಕಾಣಿಸ್ತದೆ ನಿನ್ ಕಣ್ಗೆ. ನಾನು ಬೆಳಗಿನ ಸಂಜೆ ದುಡಿದ್ರೆ ನಿನ್ ಕಣ್ಣು ಕಾಣಿಸ್ತದೆ ಹೇಳು? ಅಲ್ಲ, ಏನ್ ಮಾಡ್ತಿ ಅಂತ ಏನ್ ಮಾಡಿದಿ ಅಂತ ಕೇಳ್ತೀಯಲ್ಲ, ಏನ್ ಮಾಡ್ಬೇಕಾಗಿತ್ತು ನಿನ್ಗೆ? ಸಾಕಲ್ವಾ ಮನೆ ಕೆಲಸ ಮಾಡಿ, ಅದ್ ಮಾಡಿ ಇದ್ ಮಾಡಿ. ಓ, ಹೆಂಗ್ ಮಾತಾಡ್ತಿ ನೋಡ್ರಿ, ಹೆಂಗ್ ಮಾತಾಡ್ತೀರಿ ನೋಡಿ. ನಾ ಮಾಡೋದಕ್ಕೆ ಬೆಲೆನೇ ಇಲ್ಲ ನಿಮ್ಮ ಹತ್ರ.
ಏ ನಾನೇನು ಬೆಲೆ ಇಲ್ಲ ಅಂತ ಅಂತ ಅಲ್ಲಕನ್ ಮರ ಹೇಗಿತಿ, ಯಾಕೆ ಹಿಂಗೆ ಆಡ್ತಾ ಇದೀ ಎದ್ದೇಡ್ಕೆಯಾ? ನಡಿ ಹೋಯ್ತೀನಿ ನಾನೇ ಹೊಲ್ತಕ್ಕೆ ಕಡ್ದಿ. ಯಾ ಟೀನು ಬೇಡ ಏನು ಬೇಡ, ಅಯ್ಯೋ ಹುಚ್ಚು ಬಡ್ಸ್ಬಿಡ್ತಾಳೆ.
ಹ್ಞೂ, ಏನಾರ ಅಂದ್ರೆ ಹುಚ್ಚು ಬಂದ್ಬಿಡ್ತದ ನಿಂಗೆ ಏನಾರ ಅನ್ಬಿಟ್ರೆ. ಅಲ್ಲ, ರಾಗಿ ಹೊಲ ಕುಯ್ರಿ ಅನ್ನೋದೇ ತಪ್ಪಾಗ್ಬಿಡ್ತ ನಿಮ್ನ?
ಅವ್ವ ತಾಯಿ, ಯಾವನ್ ಸಿಕ್ಕಿದ್ರು ಮಾತಾಡೋಕ್ಕಿಲ್ಲ ಇವತ್ತು. ನಡಿ ಬರ್ತೀನಿ, ರಾಗಿ ಹೊಲ ಕುಯ್ದಾಕ್ತೀನಿ ಇವತ್ತು, ಅದೆಷ್ಟು ಕುಯ್ಬೇಕು ನೋಡ್ತೀನಿ.
ಅಲ್ಲ, ನಮಗೂ ಸಾಕಾಯ್ತದೆ ಅನ್ನಂಗಿಲ್ಲ, ಹೆಂಗ್ ಮಾತಾಡ್ತೀನಿ ನೋಡು ಮತ್ತೆ. ಅಲ್ಲ, ಬೆಳಗಿನ ಸಂಜೆ ದುಡ್ಡು ಬಿಟ್ಟು ಬಂದ್ರೆ ನನಗೆ ನೆಮ್ಮದಿ ಇಲ್ಲ. ಬೆಳಗ್ಗೆ ನೋಡು ಎದ್ದೆಡ್ಕೆ ಐದುವರೆಗೆ ಎದ್ದು ಕಸ ಹಾಕ್ಬಿಟ್ಟು ಎಲ್ಲರಿಗೂ ಟೀ ಮಡ್ಗಿ ಅಡುಗೆ ಮಾಡ್ಬಿಟ್ಟು ರಾಗಿ ಹೊಲ ಕುಯ್ಯಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ರಾಗಿ ಹೊಲ ಕುಯ್ದ್ಬಿಟ್ಟು ಬಂದು ಅಡುಗೆ ಮಾಡಬೇಕು, ಐಕ್ಳು ಕಳಿಸ್ಬೇಕು. ಏನು ಒಂದೇ ಬಂಗವ ನನಗೆ? ಹೆಂಗ್ ಮಾತಾಡ್ತೀನಿ ನೋಡಿ ನೀನು. ಅಲ್ಲ, ಗಂಡ ಆದವನಾದ್ರೂ ಒಂಚೂರು ಸಪೋರ್ಟ್ ಮಾಡ್ತಾನೆ ಅಂದ್ರೆ ನೀನು ತಿರ್ಗಾ ನನ್ನೇ ಏನು ಮಂಟಾಕಿ ಅಂತ ಕೇಳ್ತೀಯಲ್ಲ.
ದಡ್ಡ ಬಡ್ಡಿದೆ ನೀನು ಮಾಡೋಕ್ಕಿಲ್ಲ ಅಂತ ನಾನು ಅನ್ನಿಲ್ಲ ಕನ್ಲೆ. ನನಗೆ ಅಲ್ಲಿ ಅವ್ರು ಸಿಕ್ಬಿಟ್ರು. ಸಿಕ್ತಾಗ ಇನ್ನು ಏನು ಮಾಡೋಣ ಹೇಳು? ಯಾರು ಸಿಕ್ತಾಗ ಮಾತಾಡ್ದಂಗೆ ಬರೋಕ್ಕಾಗದ? ಸುಮ್ಮನೆ ಇವತ್ತು ಬರಬೇಡ, ಆಸ್ಪತ್ರೆಗೆ ಹೋಗೋದು ರೆಡಿ ಆಗು. ಬಂದು ಕರ್ಕೊಯ್ತೀನಿ, ನಾನೇ ಕುಯ್ದಾಕ್ಬಿಟ್ಟು ಬರ್ತೀನಿ.
ಅಯ್ಯೋ, ಏನೋ ಮಾಡ್ಕೊಳ್ರಪ್ಪ, ಏನೋ ಮಾಡ್ಕೊಳ್ಳಿ. ತಡೀರಿ, ಟೀ ತಂದು ಕೊಡ್ತೀನಿ. ಹೋಗ್ಬೇಡಿ, ಟೀ ಕುಡ್ಕೊಂಡು ಹೋಗ್ರಿ, ಹೊಸಿ ಒಂದು ಚಳಿಯಾ.
ಸರಿ ಹೋಗಿ ತರಗು. ಅದಕ್ಕೆ ಯಾಕತ್ತಿ ಅದಕ್ಕೆ ಯಾಕತ್ತಿ ಹೇಳು? ಅಳದು ಏನಾಗ್ಬಿಡ್ತು? ಏ.